ಘನತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಿಸದಂತೆ ಪ್ರತಿಭಟನೆ. ಅಜ್ಜಂಪುರ ಸಮೀಪದ ಸೊಲ್ಲಾಪುರ ಗ್ರಾಮ ಪಂಚಾಯಿತಿಯ ಸೌತನಹಳ್ಳಿ ಗೋಮಾಳದಲ್ಲಿ ಅಜ್ಜಂಪುರ ಪಟ್ಟಣ ಪಂಚಾಯಿತಿಗೆ 4 ಎಕರೆ ಜಾಗವನ್ನು ಗೊತ್ತುಪಡಿಸಿ ಇತ್ತೀಚೆಗೆ ಶಾಸಕ ಜಿಎಚ್ ಶ್ರೀನಿವಾಸ ಕಾಮಗಾರಿ ಶಂಕುಸ್ಥಾಪನೆ ಮಾಡಲಾಗಿದ್ದು, ಆ ಜಾಗದಲ್ಲಿ ಕಾಮಗಾರಿ ಶುರು ಮಾಡಲಾಗಿದ್ದು, ಸೌತನಹಳ್ಳಿ, ಬೇಗೂರು, ಚಿನ್ನಾಪುರ, ತಮ್ಮಟದಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು ಅಜ್ಜಂಪುರ ಪಟ್ಟಣ ಪಂಚಾಯಿತಿಗೆ ಅಜ್ಜಂಪುರ ಗ್ರಾಮದಲ್ಲಿ ಜಾಗ ಕೊಡಲಿ, ಅದನ್ನು ಬಿಟ್ಟು 10 ಕಿಲೋಮೀಟರ್ ದೂರವಿರುವ ನಮಗೆ ಸಂಬಂಧಿಸಿದ ಗೋಮಾಳದಲ್ಲೇಕೆ ಜಾಗ ಕೊಡಬೇಕು? ಹಳ್ಳಿಯವರಾದ ನಾವುಗಳು ರೋಗದಿಂದ ನರಳಬೇಕೇನು? ತಕ್ಷಣ ಕಾಮಗಾರಿ ಸ್ಥಗಿತಗೊಳಿಸಿ ಪರ್ಯಾಯ ಜಾಗದಲ್ಲಿ ಘನತ್ಯಾಜ್ಯದ ವಿಲೇವಾರಿ ಘಟಕವನ್ನು ನಿರ್ಮಿಸಲಿ. ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಘನ ವಿಲೇವಾರಿ ತ್ಯಾಜ್ಯ ಘಟಕ ನಿರ್ಮಿಸಲು ಬಿಡುವುದಿಲ್ಲ. ಇಲ್ಲಿ ಘಟಕ ನಿರ್ಮಿಸುವುದರಿಂದಾಗಿ ವಾಸನೆ ಬಂದು ಅನಾರೋಗ್ಯಕ್ಕೆ ತುತ್ತಾಗಬೇಕಾಗುತ್ತದೆ. ಈಗಾಗಲೇ ಇವರುಗಳಿಂದಾಗಿ ಅಜ್ಜಂಪುರದ ಬಿಸಿಎಂ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದ ನೂರಾರು ಮಕ್ಕಳು ಅಲ್ಲಿ ಕಸ ಹಾಕುತ್ತಿರುವುದರಿಂದ ರೋಗಗಳಿಗೆ ತುತ್ತಾಗುತ್ತಿದ್ದು, ಆ ವಾಸನೆಯಿಂದ ಊಟ ತಿಂಡಿ ತಿನ್ನುವುದು ಕಷ್ಟಪಡುತ್ತಿರುವುದು ನೋಡಿದ್ದೇವೆ. ಜಾನುವಾರುಗಳಿಗೆ ಮೇಯಲು ಜಾಗವಿಲ್ಲದಂತಾಗುತ್ತದೆ. ವಾಣಿ ವಿಲಾಸ ಸಾಗರಕ್ಕೆ ಭದ್ರಾ ನೀರು ಇಲ್ಲಿ ಹರಿಸುತ್ತಿದ್ದು ಕಲುಷಿತವಾಗುತ್ತಿದೆ ಎಂದು ನೂರಾರು ಜನರು ಬೇಗೂರು ಹಳ್ಳದ ಗೋಮಾಳದ ಕಾಮಗಾರಿ ನಡೆಯುತ್ತಿರುವಲ್ಲಿ ಶಾಮಿಯಾನ ಹಾಕಿಕೊಂಡು ಪ್ರತಿಭಟನೆ ಮಾಡುತ್ತಿದ್ದರು ಹಾಗೂ ಗುತ್ತಿಗೆದಾರರ ಗ್ರಾಮಸ್ಥರಿಗೆ ಬೆದರಿಕೆ ಹಾಕಿರುವುದನ್ನು ಖಂಡಿಸಿ ಪ್ರತಿಭಟನೆ ಮಾಡಿದರು. ಕಾನೂನು ಹೋರಾಟ ಮಾಡಲಾಗುವುದೆಂದು ಮುಖಂಡರು ವಾಹಿನಿಗೆ ತಿಳಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಬಂದ ಅಜ್ಜಂಪುರ ತಹಶೀಲ್ದಾರಾದ ಪಿವಿ ವಿನಾಯಕ್ ಸಾಗರ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಟಿಜಿ ರಮೇಶ್ ಪ್ರತಿಭಟನಾಕಾರರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರನ್ನು ಮನವೊಲಿಸುವ ಪ್ರಯತ್ನ ವಿಫಲವಾಯಿತು. ಕೊನೆಗೆ 3-4 ದಿನಗಳಲ್ಲಿ ಬೇರೆ ಜಾಗ ಗೊತ್ತು ಮಾಡಲಾಗುವುದು, ಅಜ್ಜಂಪುರ ಸಮೀಪದಲ್ಲಿರುವ ಸರ್ಕಾರಿ ಜಾಗವನ್ನು ಗುರುತಿಸಲು ತಿಳಿಸಲಾಗುವುದು, ಅಲ್ಲಿಯವರೆಗೂ ಕಾಮಗಾರಿ ನಡೆಸುವುದಿಲ್ಲ ಎಂದು, ಒಂದು ವೇಳೆ ಕಾಮಗಾರಿ ಮಾಡಿದರೆ ನನ್ನ ಗಮನಕ್ಕೆ ತನ್ನಿ, ನಿಮ್ಮಗಳ ಅನುಮತಿ ಪಡೆದು ಮುಂದಿನ ನಿರ್ಧಾರ ಮಾಡೋಣ ಎಂದು ಹೇಳಿದರು. ಪ್ರತಿಭಟನೆಗೆ ಸಾಣೇನಹಳ್ಳಿ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯರು ಅನುಪಸ್ಥಿತಿಯಲ್ಲಿ ಬೆಂಬಲ ನೀಡಿದ್ದು, ಪಕ್ಷಾತೀತವಾಗಿ ಗಣ್ಯರು, ಮಾಜಿ ಶಾಸಕ ಎಸ್ಎಂ ನಾಗರಾಜು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಎಂ ಕೃಷ್ಣಮೂರ್ತಿ, ಶಂಬೈನೂರು ಆನಂದಪ್ಪ, ಬಿಜೆಪಿ ಮಂಡಳ ಅಧ್ಯಕ್ಷ ಗರುಗದನಹಳ್ಳಿ ಪ್ರತಾಪ್, ಸೊಲ್ಲಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ, ಸದಸ್ಯರಾದ ಗಿರೀಶ್, ಸರೋಜಮ್ಮ, ಇತರ ಪ್ರಮುಖರು, ರೈತರು, ಸೌತನಹಳ್ಳಿ ಸುತ್ತಮುತ್ತಲಿನ ಗ್ರಾಮಸ್ಥರು, ಮಹಿಳೆಯರು ಇದ್ದರು. ಅಜ್ಜಂಪುರ ಪೊಲೀಸ್ ಪಿಎಸ್ಐ ಬಿವಿ ತಿಪ್ಪೇಶ್, ಸಿಬ್ಬಂದಿಗಳಾದ ಸತೀಶ್, ಓಂಕಾರ ಮೂರ್ತಿ, ಈಶ್ವರ್ ಇತರರು ಸೂಕ್ತ ಬಂದೋಬಸ್ತ್ ಮಾಡಿದ್ದರು. ವರದಿ ಸೊಲ್ಲಾಪುರ ಶಿವಮೂರ್ತಿ ಎಸ್, ಅಜ್ಜಂಪುರ, TV13 Karnataka.
ಎಲ್ಲೂ ಕೂಡ ಹಿಂಗೆ ಸ್ಮೆಲ್ಲು, ಕೆಟ್ಟ ಸ್ಮೆಲ್ಲು ಅಂಥವೇನೂ ಇಲ್ಲ ಸರ್. ಹಂಗಾಗಿ ಎಲ್ಲೋ ಒಂದು ಕಡೆ ನಾವು ಡಿಸ್ಪೋಸ್ ಮಾಡಲೇಬೇಕಾಗುತ್ತೆ ಸರ್. ಮತ್ತು ಅದಕ್ಕೆ ಜಾಗ ಬೇಕೇ ಬೇಕಾಗುತ್ತೆ. ಅದಕ್ಕೆ ತಮ್ಗಳು ಸಹಕಾರನೂ ಇರಲಿ. ಇದು ಈ ಪ್ಲೇಸ್ ನೋಡಿದ್ರಲ್ಲ ಸರ್, ಇಲ್ಲಿ ಕರ್ಲು ಭೂಮಿ, ಏನು ಬೆಳೆಯೋದಕ್ಕೆ ಮಾಡೋದಕ್ಕೆ ಕಷ್ಟ ಇತ್ತು. ಹಾಗಾಗಿ ಎಲ್ಲರೂ ಸಹಕಾರ ಕೊಡ್ರಿ ಅಂತಲೇ ಕೇಳ್ತೀವಿ. ಇದು ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ರದ್ದು ಆದೇಶ ಆಗಿ ಮಾಡ್ತಿರೋದು ಸರ್. ಇದು ಅವ್ರ ಡೈರೆಕ್ಷನ್ ಪ್ರತಿ ಟೌನ್ ಪಂಚಾಯತಲ್ಲೂ ಕೂಡ ಇರಲೇಬೇಕು ಕಂಪಲ್ಸರಿ ಈ ರೀತಿ ಯೂನಿಟ್ಗಳು ಅಂತ.
ಇಲ್ಲ, ಇರ್ಬೇಕು ನಿಜ. ಬಟ್ ಅಜ್ಜಂಪುರ ಸರೌಂಡಿಂಗ್ಸಲ್ಲಿ ಅಪ್ಪರ್ ಭದ್ರದು ಅಲ್ಲಷ್ಟು ಜಾಗಗಳಿದಾವೆ, ಎಲ್ಲ ಇದ್ದಾವೆ. ನೀವು ಆ ಥರ ಲೇಟೆಸ್ಟ್ ಟೆಕ್ನಾಲಜಿ ಮಾಡಿ ಏನೇನೋ ಜಾಸ್ತಿ ಶೇಖರಣೆ ಆಗ್ದಂಗೆ ನೋಡ್ಕೊಂತೀವಿ ಅಂದರೆ ಅಲ್ಲೇ 3-4 ಎಕರೆ ಭದ್ರ, ಅಪ್ಪರ್ ಭದ್ರ ಮಾಡ್ಬೇಕಾರೆ ಇವನೇ ಬಿಟ್ಟು ಕೊಟ್ಟಿದ್ದಾನೆ, ಅಲ್ಲೇ ಖಾಲಿ ಬಿದ್ದಿದ್ದಾವೆ 3-4 ಎಕರೆ.
ಇಲ್ಲ ಸರ್, ಈಗ ಏನಾಗುತ್ತೆ, ಅದು ಕೆಲವೊಂದು ಪಾಯಿಂಟ್ ಇದೆ ಸರ್, ಊರಿಂದ 500 ಮೀಟರ್ ದೂರದಲ್ಲಿ ಇರಬೇಕು ಅಂತ.
ಈ ಬೆಂಗಳೂರಲ್ಲೂ
ಅಲ್ಲ ಸರ್, ನಾವು ಗ್ರಾಮಸ್ಥರಾಗಿ ಮಾತಾಡ್ತೀವಿ.
ತಿಪ್ಪಣ್ಣ, ಒಂದು ನಿಮಿಷ ತಡ್ರಿ, ಅವ್ರು ಮಾತಾಡಿದ್ಮೇಲೆ ಮತ್ತೆ ಮಾತಾಡಿದಾರೆ ಸರ್.
ಅಲ್ಲಿ ತಗೊಂಡೋಗಿ ಎಲ್ಲೆಲ್ಲೋ ಎಸ್ದು ಆ ಹಳ್ಳಿಗಳಲ್ಲೆಲ್ಲ ಗಲಾಟೆ ಮಾಡಿ ಏನು ದೊಡ್ಡೆಲ್ಲ ಮೊದಲಿಂದಲೂ ಹಾಕ್ಯಂತ ಬರ್ತಾ ಇದ್ದಾವೆ. ನೀವು ಹೇಳಿದ್ದು ಟೆಕ್ನಾಲಜಿ ಅವೆಲ್ಲ ಕರೆಕ್ಟು ಸರಿ, ಅವನ್ನೆಲ್ಲ ಇವ್ರು ಇಂಪ್ಲಿಮೆಂಟ್ ಮಾಡೋಕ್ಕಾಗತ್ತ? ಇವತ್ತೂ ಬೆಂಗಳೂರಲ್ಲಿ ಒಣ ಕಸ, ಪೇಪರು, ಹಸಿ ಕಸ ಸಪ್ರೇಟ್ ಮಾಡಿಕೊಡಿ ಅಂತಾರೆ.
ಅಲ್ಲ ಸರ್,
ಯಾರು ಮಾಡಿಕೊಡ್ತಾರೆ?
ಅಲ್ಲ ಸರ್, ನೀವು ಹೇಳ್ತೀರಿ
ಯಾರು ಮಾಡಿಕೊಡಲ್ಲ. ಸುಮ್ಮನೆ ಪ್ಯಾಕೆಟಾಗಿ ಹಾಕ್ತಾರೆ, ಕಳಿಸ್ತಾರೆ.
ಅಲ್ಲ, ತಾವು ಹೇಳ್ತೀರಿ ಸರಿ ಇದೆ ಸರ್. ಈಗೇನಾದರೂ ಈ ಟೌನ್ ಪಂಚಾಯತಿಯವರು ಸೈಂಟಿಫಿಕ್ ವೇನಲ್ಲಿ ಅದನ್ನು ಪ್ರಾಸೆಸ್ ಮಾಡಲಿಲ್ಲ ಅಂತಂದರೆ ಆ ಸ್ಮೆಲ್ ಆಗುತ್ತೆ, ಆಟೋಮೆಟಿಕ್ಲಿ ಜನ ಅಪೋಸ್ ಮಾಡ್ತಾ ನಿಲ್ಲುತ್ತೆ ಅವಾಗ ಫಂಕ್ಷನಿಂಗ್.
ಅವಾಗ ಎಲ್ಲಿ.
ಮಾಹಿತಿ ಪ್ರಕಾರ, ನಿಮ್ಮ ಗೈಡ್ಲೈನ್ ಪ್ರಕಾರ ಒಂದು ಹಸುಗೆ ಎಷ್ಟು ಜಾಗ ಮೀಸಲಿಡಬೇಕು ಅಂತ ಇದೆ ಸರ್. ಅದ್ರ ಜೊತೆಗೆ ಗೋಮಾಳನ ನೀವು ನಿಮ್ಮ ಇದಕ್ಕೆ ಬಳಸ್ಕೋಬೋದಾ ಅಂತ ನಮಗೆ ಕ್ಲಾರಿಫಿಕೇಶನ್ ಕೊಡಿ ಸರ್.
ಹೌದು, ಇಲ್ಲ ಇಲ್ಲ, ಕಾನೂನಲ್ಲಿ ಅವಕಾಶ ಇದೆ.
ಹಾಂ ಹಾಂ sir.
97(4) KLR Act 97/4 ಕೆಲವೊಂದು ಪಬ್ಲಿಕ್ ಪರ್ಪಸ್ಸಿಗೆ ನಾವು ಗ್ರ್ಯಾಂಟ್ ಮಾಡ್ಕೊಡೋದಕ್ಕೆ ಅವಕಾಶ ಇಲ್ಲ.
ಹಾಂ ಹ್ಞೂ ಓಕೆ.
ದರಖಾಸ್ತಿ ಕೊಡೋಕ್ಕೆ.
ದರಖಾಸ್ತೆ ಆಗಲಿ ಅಥವಾ ಯಾವುದೋ ಪ್ರೈವೇಟ್ ಉದ್ದೇಶಗಳಿಗೆ ಕೊಡೋದಕ್ಕೆ ಅವಕಾಶ ಇಲ್ಲ.
ಹಾಂ ಸರ್.
ಪಬ್ಲಿಕ್ ಇಂಟ್ರೆಸ್ಟ್ ಇದ್ದರೆ ಆಶ್ರಯ ಯೋಜನೆ ಮನೆಗಳಿಗೆ ಇಂಥ ಪಬ್ಲಿಕ್ ಇಂಟ್ರೆಸ್ಟ್ಗಳಿಗೆ ಮಾತ್ರ ನಾವು ಅದು ಗೋಮಾಳ ತೆಗೆಸಿ DC ಅವರ ಆದೇಶ ಮಾಡ್ಕೊಡೋದಕ್ಕೆ ಇದೆ.
ಹಾಂ ಸರ್.
ಅದ್ರ ಪ್ರಕಾರನೇ ಆದೇಶ ಆಗಿದೆ.
ಅಲ್ಲ, ಈಗ ಜಾನುವಾರುಗಳಿಗೆ ಸರ್, ಈಗ ರಿಸರ್ವೇಷನ್ ಈಗ ಇಲ್ಲಿ ಎಷ್ಟು ಎಕರೆ ಇದೆ ಜಾನುವಾರಿಗೆ ಸಾಕಾಗುತ್ತಾ?
ಹಾಂ ಸರ್, ಅದ್ರ ಜೊತೆಗೆ ಇನ್ನೊಂದು ಕ್ವಶನ್ ಅಲ್ಲ ಸರ್, ಇನ್ನೊಂದು ಮುಗಿದು
ಇಲ್ಲ, ಕಡಿಮೆ ಇದೆ, ಜನವರಿಗೆ ಸಾಕಾಗೋದಿಲ್ಲ
ಹಾಂ
ಅಲ್ಲ, ಒಂದು ನಿಮಿಷ, ಒಂದೊಂದೇ
ಬಟ್ ಈ ಭೂಮಿ ಇದೆಯಲ್ಲ,
ಆಯ್ತು
ಒಬ್ಬೊಬ್ಬರು ಮುಗಿಸ್ಬಿಡೋಣ ಸಮಾಧಾನ.
ಕರ್ಲ್ ಭೂಮಿ ಇದೆಯಲ್ಲ, ನೀವು ಈಗ ನೋಡಿ ಇಲ್ಲಿ ಸುತ್ತಮುತ್ತ ಎಲ್ಲಿದೆಯಲ್ಲ, ಇಲ್ಲೆಲ್ಲ ಬಳ್ಳಾರಿ ಜಾಲಿನೇ ಬೆಳ್ಕೊಂಡಿದ್ದು, ಬಳ್ಳಾರಿ ಜಾಲಿನೇ ಬೆಳ್ಕೊಂಡಿದ್ದು.
ಜೀವನ ಮಾಡ್ತಾರ ಸರ್, ಯಾವುದೇ ಬೆಳೆಗೆ ಅನುಕೂಲ ಆಗ್ತಾ ಇಲ್ಲ. ಹೈನುಗಾರಿಕೆ ಮೇಲೆ ಜೀವನ ಮಾಡ್ತಿರೋದು ಸರ್.
ಮೇಲ್ನೋಟಕ್ಕೂ ಕಾಣುತ್ತೆ, ಎಲ್ಲೂ ಅಂತ ಹಸುಗಳಿಗೆ ಆಗಲಿ ಬೆನಿಫಿಟ್ ಹಂಗೇನು ಇರಲಿಲ್ಲ.
ಕಡಿಸ್ತೀವಿ ಸರ್ ಒಂದು 2-3 ವರ್ಷ. ಈ ವರ್ಷ ಎಲ್ಲ ಅಲ್ಲದಲ್ಲೇ ಅಲ್ಲದಲ್ಲೇ ಕಡ್ಕೊಂಡು ಆ ಕಡೆ ಭಾಗ ಅಚ್ಚುಕಟ್ಟು ಮಾಡಿದ್ದೀವಿ. ನಾವು 2-3 ವರ್ಷಕ್ಕೊಂದ್ಸರಿ ಕಡಿತೀವಿ, ಅದನ್ನು ಅಚ್ಚುಕಟ್ಟು ಮಾಡ್ಕೊಂಡು ಮತ್ತೆ ದನಗಳು ಮೇಯಿಸ್ತೀವಿ. ಜಾಸ್ತಿ ಆದಾಗ ಕಡಿತೀವಿ. ಇದು ಹೊರಭಾಗದಲ್ಲಿ ಸ್ವಲ್ಪ ಇದು ಬೇಲಿ ಕಾಣ್ಬೋದು, ಬೇಕು ಅಂತಾನೆ ಬಿಟ್ಟಿದ್ದೀವಿ.
ಮಳೆಗಾಲದಲ್ಲಿ ಹುಲ್ ಬರುತ್ತೆ.
ಒಳಗಡೆ ಹೋಗಿ ನೋಡಿ ಸರ್, ನಾವು ಎಷ್ಟು ಅಚ್ಚುಕಟ್ಟು ಮಾಡಿದ್ದೀವಿ ಅಂತ ಕಡಿತಾ ಇದೀವಿ
ಈಗಲೂ ಆ ಕಡೆಯಿಂದ ಕಡ್ಕೊಂಡ್ ಬರ್ತಾ ಇದ್ದಾರೆ, ಇವಾಗ ಕಡಿತಾ ಇದಾರೆ ಅಲ್ಲಿ.
ಆಯಿತು ಆಯಿತು ಅಣ್ಣ, ಅದು ಅರ್ಥ ಆಗುತ್ತೆ.
ಸರ್.
ಬಟ್ ಇದೇನು ಅಂತಂದರೆ ಈಗ ಪ್ರಾಸೆಸ್ ಮಾಡಲೇಬೇಕಾಗತ್ತೆ. ಆ ಎಲ್ಲ ಬೇರೆ ಬೇರೆ ಪಾಯಿಂಟ್ ಇಂದ ನೋಡ್ಕೊಂಡಾಗ ಇದೊಂದು ಜಾಗ ಸಿಕ್ಕಿರೋದು ಅಷ್ಟೇ. ನಾನು ಅದನ್ನು ಮತ್ತೆ ವೆರಿಫೈ ಮಾಡಿಸಿದೆ ಮತ್ತೆ.
ಸರ್, ಈಗ ಹೆಚ್ಚಿಗೆ ಹೇಳೋದೇನು ಬೇಕಾಗಿಲ್ಲ.
ಸರ್, ಈಗ
ನೀವು ಈಗ ರೈತರ ಮಕ್ಕಳಿದ್ದೀರಿ, ನೀವು ಈಗೆಲ್ಲ ಗೊತ್ತಿರೋದು ವಿಚಾರವೇ. ಈಗ ನೀವೇನೋ ಅಫ್ಸಿಯಲ್ಸ್ ಆದಮೇಲೆ ಏನು ಬೇರೆ ಏನಿಲ್ಲ, ನೀವು ರೈತರ ಮಕ್ಕಳಿದ್ದೀರಿ, ಎಲ್ಲ ರೈತ್ರಿಗೆ ತೊಂದರೆ ಆಗುತ್ತೆ ಅಂತ ಇಷ್ಟೊಂದು ಜನ ಸೇರ್ಕೊಂಡಿದ್ದಾರೆ. ನೋಡಿ, ಅಲ್ಲಿ ಬೇರೆ ಕಡೆ ಯಾವ್ದಾರ ಒಂದು ಜಾಗ ಕೊಟ್ಟು.
ಅಲ್ಲ, ನಾನು ಅದನ್ನೇ ಹೇಳ್ತೀನಿ. ಈಗ ಇವ್ರ ಕನ್ಸರ್ನ್ಸ್ ಏನಿದೆ ಅಂತಂದರೆ, ಒಂದು ರಾಸುಗಳು ಮೇಯೋದಕ್ಕೆ ಜಾಗ ಇಲ್ಲ ಅಂತ. ಎರಡನೇದು ನಮಗೆ ಇಲ್ಲೆಲ್ಲ ಸುತ್ತಮುತ್ತ ಪೊಲ್ಯೂಷನ್ ಆಗುತ್ತೆ, ಮಾಲಿನ್ಯ ಆಗುತ್ತೆ ಅನ್ನೋದು. ಇವೆರಡು ಮೇಜರ್ ಕನ್ಸರ್ನ್ ಇರೋದು. ಮೀಟ್ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಕ್ಲೋಸ್ ಆಗಿರೋಂಥ ನಿದರ್ಶನಗಳು ಇದ್ದಾವೆ. ಅಂಥ ಸಂದರ್ಭ ಬಂದಾಗ ಇಲ್ಲಿ ಟೌನ್ ಪಂಚಾಯತ್ ಮೇಂಟೈನ್ ಮಾಡಲಿಲ್ಲ ಅದನ್ನ ಅಂದರೆ ಕ್ಲೋಸ್ ಆಗುತ್ತೆ.
ಈಗ ಅಲ್ಲ ಸರ್, ಇಷ್ಟೊಂದು ಮತ್ತೆ ಬಂಡವಾಳ ಹಾಕಿ ಮತ್ತೆ ಅವಾಗ ಮತ್ತೆ ನಿಲ್ಸೋದು, ಸ್ಟ್ರೈಕ್ ಮಾಡೋದು ಬ್ಯಾಗ್ ಅದೆಲ್ಲ ಬೇಡ ಬೇಡ.
ಇಲ್ಲ, ನಾನು ಅದನ್ನೇ ಹುಡುಕ್ಸಕ್ಕೆ ನಾನು ಇದು ಮಾಡಿದ್ವಿ ನಾವು.
ಸರ್, ಈಗ ಎಷ್ಟೆಲ್ಲ ಚರ್ಚೆ ಮಾಡಿದ್ರೆ ಈಗ ರೈತರೆಲ್ಲ ಏನೇ ಒಂದು ಮಾಡೋದಾದ್ರೂ ವಿರೋಧ ಮಾಡ್ಕೊಂಡು ಪ್ರತಿಭಟನೆ ಮಾಡ್ಕೊಂಡು ಕೆಲಸ ಮಾಡೋದು ಬೇಡ. ಅದು ಎಲ್ಲರಿಗೂ ಆರೋಗ್ಯಕರ ಒಳ್ಳೇದಲ್ಲ. ಇವೆಲ್ಲ ಮತ್ತೆ ರಾಜಕೀಯ ಬಣ್ಣ ತಿರುಗೋದು, ಇದಾಗೋದು, ಅವೆಲ್ಲ ಏನೇನೋ ವ್ಯತ್ಯಾಸಗಳು ಭಾಳಷ್ಟು ಆಗೋಗ್ತವೆ, ವಿರೋಧ ಆಗಲ್ಲ ಆಗ್ತವೆ. ಅದರಿಂದ ಅಜ್ಜಂಪುರ ಸುತ್ತಮುತ್ತ ಆಟ ಆಡೋ ಜಾಗ ಇದ್ದರೆ ಇದು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಅಜ್ಜಂಪುರದಿಂದ ಇಲ್ಲಿಗೆ ಸುಮಾರು ಒಂದು 8-10 ಕಿಲೋಮೀಟರ್ ದೂರ ಆಗುತ್ತೆ,
ಜಾಸ್ತಿ ಜಾಸ್ತಿ
ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಆಗುತ್ತೆ.
ಅಲ್ಲಿಂದ ಇಲ್ಲಿಗೆಲ್ಲ ನಾವು ಟ್ರಾನ್ಸ್ಪೋರ್ಟೇಷನ್ ತರಬೇಕು ಅಂತಂದರೆ ಖರ್ಚು ಎಕ್ಸಸ್ ಆಗುತ್ತೆ.
ಪಂಚಾಯತಿಗೆ ಅದೇ ಜಾಸ್ತಿ ಹೊರೆ ಬರುತ್ತೆ.
ಪಂಚಾಯತಿಗೆ ಅದು ಹೊರೆ ಬರುತ್ತೆ, ಒಂದು ಹೊರೆ ಆಯಿತಾ. ಅಕ್ಕಪಕ್ಕ ಎಲ್ಲ ಸುತ್ತಮುತ್ತ ಈಗ ಭದ್ರಾ ಮೇಲ್ದಂಡೆ ಜಾಗ ಇದೆ, ಬೇಕಾದಷ್ಟು ಜಾಗ ಇದೆ.
ಇದೆ ಕೃಷ್ಣಮೂರ್ತಿನವರೇ, ಅವೆಲ್ಲವೂ ಕೂಡ ಪರಿಶೀಲನೆ ಮಾಡಿದ್ದಾರೆ.
ಅಲ್ಲೇನಾರ ಅಲ್ಲಿ
ಈಗ ಭದ್ರಾ, ಅಪ್ಪರ್ ಭದ್ರ ನಮಗೆ ತಾಲೂಕು ಆಫೀಸಿಗೆ ಇರಲಿಲ್ಲ. ಈಗ ಅಪ್ಪರ್ ಭದ್ರದಲ್ಲಿ ಅಲ್ಲಿ ಏನು ಜಾಗ ಇದೆಯಲ್ಲ ಅದನ್ನ ಅಲ್ಲಿಗೆ ಕೊಡಬೇಕು ಅಂತಂದು ಈಗ ರೆಸೊಲ್ಯೂಷನ್ ಆಗಿ ಇದಾಗಿದೆ.
ಸರ್, ಅದೆಲ್ಲ ಪ್ರೋಸೆಸ್ ಆಗಿದೆ, ಅದೆಲ್ಲ ಕ್ಯಾಬಿನೆಟಲ್ಲಿ ಆಗಿರ್ಬೋದು ಅಂತ ಕಾಣುತ್ತೆ ಇಲ್ಲ.
ಇದು ಏನಾಗಿದೆ, ಇದು ನಿಮ್ಮ ಕಾಲದಲ್ಲಿ ಆಗಿರೋದಲ್ಲ.
ಅದಾಗಲೇ ಅದ್ರ ಬದಲಿಗೆ ಜಾಗ ಇದೆ ಸರ್ ಬೇಕಷ್ಟಲ್ಲಿ.
ಈಗ ನೀವು ಹೊಸ್ತಾ ಬಂದಿರ. ಹಿಂದೆಲ್ಲ ಅದು ಅಪ್ಪರ್ ಭದ್ರಾ ಪ್ರೋಗ್ರೆಸ್ಸಲ್ಲಿತ್ತು, ವರ್ಕ್ ಆಗ್ತಾ ಇತ್ತು. ಸೊ ಹಾಗಾಗಿ ಅಲ್ಲೆಲ್ಲೂ ನೋಡೋ.
ಸರ್, ಅದಕ್ಕಿಂತ ಒಳಗೆ ಬರುತ್ತೆ.
ಇಲ್ಲ, 3 ಎಕರೆ ಅಜ್ಜ.